ಒನ್, ಎರಡು, ಮೂರು, ನಾಲ್ಕು, ಐದು, ಆರು, ಒಟ್ಟಾರೆಯಾಗಿ ತೌಸಂಡ್ಗೆ ಆರು ಜರ್ಕಿನು.
ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ನೂರ ಅರವತ್ತಕ್ಕೆ ಜರ್ಕಿನ್, ಸಾವಿರ ರೂಗೆ ಆರು ಜರ್ಕಿನ್ ಭಾರಿ ಆಫರ್ ಶಿಡ್ಲಘಟ್ಟದಲ್ಲಿ. ಇಷ್ಟು ಕಡಿಮೆ ದರದ ಜರ್ಕಿನ್ ಎಲ್ಲಿದೆ ಒಮ್ಮೆ ನೋಡಲೇಬೇಕು. ಹೌದು, ಕೇವಲ ಸಾವಿರ ರೂಗೆ ಆರು ಜರ್ಕಿನ್ ಟ್ರೆಂಡಿಂಗ್ ಆಫರ್ ಎರಡು ಸಾವಿರದ ಇಪ್ಪತ್ತೈದು. ನೀವು ನಂಬಲಾರಿರಿ, ಕೇವಲ ನೂರ ಅರವತ್ತಕ್ಕೆ ಒಂದು ಜರ್ಕಿನ್, ಸಾವಿರ ರೂಗೆ ಆರು ಜರ್ಕಿನ್ ದೊರೆಯುತ್ತಿದೆ. ಇಷ್ಟು ಕಡಿಮೆ ದರದಲ್ಲಿ ಎಲ್ಲಿದೆ ನೋಡೋಣ ಬನ್ನಿ.
ಹಾಯ್, ನಮಸ್ಕಾರ. ಏನು ಈಗ ಮತ್ತೆ ಸಿ ಎಮ್ ವಿ ಫ್ಯಾಷನಲ್ಲಿ ವಿಸಿಟ್ ಮಾಡಿರೋದು ಒಂದೇ ಉದ್ದೇಶ. ಉದ್ದೇಶ ಏನಂತ ಹೇಳಿದ್ರೆ, ಶಿಡ್ಲಘಟ್ಟ ಜನತೆಗೆ ಒಂದು ವಿಶೇಷವಾದ ಆಫರು ರಿಯಾಯಿತಿ ದರದಲ್ಲಿ, ಈ ಕಡಿಮೆ ದರದಲ್ಲಿ. ಈಗಾಗಲೇ ನೀವು ನೋಡಿರ್ಬೋದು, ಸಿ ಎಮ್ ವಿ ಫ್ಯಾಷನ್ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಇಲ್ಲಿ ಬಟ್ಟೆ ಕೊಡಬೇಕು, ಅತಿ ರಿಯಾಯಿತಿ ದರದಲ್ಲಿ, ಕಡಿಮೆ ದರದಲ್ಲಿ ಕೊಡಬೇಕು, ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳೇ ಕೊಡಬೇಕು ಅನ್ನೋ ಒಂದು ಇಂಟೆನ್ಸಿಟಿ ಇಟ್ಕೊಂಡು ಚೇತನ್ ಮತ್ತು ವರ್ಷಿತ್ ಸಿ ಎಮ್ ವಿ ಫ್ಯಾಷನಲ್ಲಿ ಆ ಒಂದು ಆಫರನ್ನು ಕೊಡುಗೆ ಮಾಡ್ತಾ ಇದ್ದಾರೆ. ಈ ದೀಪಾವಳಿಗೆ, ಈ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಆ ಜನರಿಗೆ ಇಷ್ಟಪಡೋದು ಜರ್ಕಿನ್. ಈ ಜರ್ಕಿನ್ನು ನಿಮಗೆ ಯಾವ ಬೆಲೆಯಲ್ಲಿ ಸಿಕ್ಕಿದ್ರೆ ನಿಮಗೆ ಖುಷಿ ಆಗುತ್ತೆ ಅಂತ ಹೇಳಿದ್ರೆ, ನನಗಂತೂ ಮಿನಿಮಮ್ ಅಂದರೆ ಐನೂರು ರೂಪಾಯಿಂದ ಆರುನೂರು ರೂಪಾಯಿ ಕೊಟ್ಟರೆ ಒಳ್ಳೆ ಜರ್ಕಿನ್ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ. But C M V fashion ಅವರು ಅತಿ ಕಡಿಮೆ ದರದಲ್ಲಿ, ರಿಯಾಯಿತಿ ದರದಲ್ಲಿ ಲಿಮಿಟೇಷನ್ ಸ್ಟಾಕ್ ಇಟ್ಕೊಂಡು ಬಂದಿದ್ದಾರೆ. ಇದೇ ಸಂಡೇಯಲ್ಲಿ ನಿಮಗೆ ಸಂಡೇ ಮತ್ತು ಮಂಡೇಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಒಂದು ಜರ್ಕಿನ್ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಜರ್ಕಿನ್ ಕಾಸ್ಟ್ ಎಷ್ಟಿರ್ಬೋದು ಗೊತ್ತಾ? ಕೇವಲ ನೂರ ಅರವತ್ತು ರೂಪಾಯಿಂದ ನೂರ ಎಪ್ಪತ್ತು ರೂಪಾಯಿ. ತೌಸಂಡ್ಗೆ ನಿಮಗೆ ಆರು ಪ್ರೊವೈಡ್ ಮಾಡ್ತಾ ಇದ್ದಾರೆ, ಸಿಕ್ಸು. ಈ ಒಂದು ಜರ್ಕಿನ್ ಕಾಸ್ಟ್ಗೆ ನೀವು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬಂದು ಲೊಕೇಶನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅವರ ಮೊಬೈಲ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬಂದು ಲಿಮಿಟೇಷನ್ ಸ್ಟಾಕ್ ಇರೋದಕ್ಕೆ ಇಲ್ಲಿ ಪರ್ಚೇಸ್ ಮಾಡಿ ನೋಡಿ ಜರ್ಕಿನ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಹಂಡ್ರೆಡ್ ಪರ್ಸೆಂಟ್ ವರ್ತಬಲ್ ಇದೆ ನಿಮಗೆ. ನೂರ ಅರವತ್ತು ನೂರ ಎಪ್ಪತ್ತು ರೂಪಾಯಿಗೆ ಮೋಸನೇ ಇಲ್ಲ ನೋಡಿ. ನಂಬರ್ ಒನ್ ಜರ್ಕಿನ್ ಇದೆ. ಯಾವುದೇ ರೀತಿ ನಿಮಗೆ ಬೇರೆ ಕಡೆ ಹೋಗ್ಬೇಕಂದ್ರೆ ಅಟ್ಲೀಸ್ಟ್ ಏನಿಲ್ಲ ಅಂದ್ರೆ five hundred to six hundred ಕೊಡಬೇಕಾಗುತ್ತೆ. ಮತ್ತು ಇದೆಲ್ಲ ಜರ್ಕಿನ್ನು ಅವೈಲೇಬಲ್ ಇದೆ. ಭಾನುವಾರ ಮತ್ತು ಸೋಮವಾರ ಸಿಗೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಜರ್ಕಿನ್ ವರ್ತಬಲ್ ಇರುತ್ತೆ. ಬಂದು ನೀವು ಕ್ರ್ಯಾಕ್ ಮಾಡ್ಕೊಳ್ಳಿ. ನೂರಕ್ಕೆ ನೂರು ನಿಮ್ಮ ಹಣಕ್ಕೆ ಯಾವುದೇ ರೀತಿ ಕೊಟ್ಟಿರೋ ಕೊಟ್ಟಿರೋದಕ್ಕೆ ನೀವೇ ರೆಫರ್ ಮಾಡ್ತೀರಿ. ತೌಸಂಡ್ಗೆ ಆರು ಜರ್ಕಿನ್ನು ಎಲ್ಲಿ ಪ್ರೊವೈಡ್ ಮಾಡ್ತಾ ಇಲ್ಲ. ದಯವಿಟ್ಟು ಈ ಒಂದು ಆಫರನ್ನು ಮಿಸ್ ಮಾಡ್ಕೊಳ್ಬೇಡಿ. ಲಿಮಿಟೇಷನ್ ಸ್ಟಾಕ್ ಇರೋದಕ್ಕೆ ಫ್ಯಾಬ್ರಿಕ್ ನೋಡ್ಬೋದು ನಿಮ್ಗೆ ಯಾವ ಥರ ಇದೆ. ಹಂಡ್ರೆಡ್ ಪರ್ಸೆಂಟ್ ಫ್ಯಾಬ್ರಿಕ್ ಇದೆ. ಬಟ್ಟೆನೂ ಜಿಪ್ಸು ಎಲ್ಲ ನೀಟಾಗಿ ಕೊಟ್ಟಿದ್ದಾರೆ. ಎಲ್ಲ ಒರ್ಜಿನಲ್ಲು ಜರ್ಕಿನ್ನು ನಿಮಗೆ ಈ ರೀತಿ ಒಂದು ನೀವು ಹೊರಗಡೆ ತಗೊಳ್ಬೇಕಂತ ಹೇಳಿದ್ರೆ ಮಿನಿಮಮ್ ತೌಸಂಡ್ ರುಪೀಸ್ಗೆ ಎರಡು ಸಿಗುತ್ತೆ, ಒಂದು ಅಥವಾ ಎರಡು ಸಿಗುತ್ತೆ. ಅದರಿಂದ ಆದಷ್ಟು ಬೇಗ ಈ ಒಂದು ಜರ್ಕಿನ್ಗಳು ಆಗೋದ್ರಿಂದ ಬೇಗ ಬಂದು ನೀವು ತಗೊಂಡು ಹೋಗ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ. ಅದೇ ರೀತಿ ನಮ್ಮ ಈ ಒಂದು ಸಂದರ್ಭದಲ್ಲಿ ಮಾಲೀಕರನ್ನ ಸಹ ನಾವು ಕೇಳೋಣ, ಯಾವ ಥರ ಎಷ್ಟು ಆಫರ್ ಇರುತ್ತೋ, ಎಷ್ಟು ಕೊಡ್ತಾ ಇದ್ದೀರಿ, ಶಿಡ್ಲಘಟ್ಟದವ್ರು ಮಾತ್ರನಾ ಇಲ್ಲ ಅಂತ ಹೇಳಿದ್ರೆ ಹೊರಗಡೆ ಇದು ಆನ್ಲೈನ್ ಏನಾದರೂ ಕೊಡ್ತಾ ಇದ್ದಾರಾ, ಡೆಲಿವರಿ ಮಾಡ್ತಾರಾ, ಕಂಪ್ಲೀಟ್ ಅವ್ರನ್ನೇ ವಿಚಾರಿಸೋಣ. ನಮಸ್ಕಾರ ಬ್ರೋ.
ನಮಸ್ಕಾರ.
ವಂಡರ್ಫುಲ್ ಆಫರ್ ಮಾಡಿದ್ದೀರಿ. ನಿಮ್ಮ ಹೆಸರು, ನಿಮ್ಮ ಅಂಗಡಿ ಹೆಸರು?
ನಮ್ಮ ಹೆಸರು ಚೇತನ್ ಅಂತ, C M V fashions owner ಮಾತಾಡ್ತಾ ಇರೋದು. ನಮ್ಮ ಶಾಪ್ ಬಂದು ಮಳಮಾಚನಹಳ್ಳಿ ಗೇಟಲ್ಲಿ ಇದೆ, ಶಿಡ್ಲಘಟ್ಟ ತಾಲೂಕು ಮಳಮಾಚನಹಳ್ಳಿ ಗೇಟಲ್ಲಿ ಇದೆ.
ಏನು ಬ್ರೋ, ಏನು ಇಂಟೆನ್ಸಿಟಿ? ಮಿನಿಮಮ್ ತೌಸಂಡ್ಗೆ ಸಿಕ್ಸ್ ಸಿಕ್ಸ್ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಏನು ಇದ್ರ ಉದ್ದೇಶ?
ಈಗ ಮಳೆಗಾಲ ಚಳಿಗಾಲ ಶುರುವಾಯ್ತಲ್ಲ, ಅದೇ ಇಂಟೆನ್ಷನ್ ಅಲ್ಲಿ ಮಾಡ್ತಾ ಇದೀವಿ.
ಎಸ್ ಎಸ್
ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ರೇಂಜಲ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ. ಸಿಂಗಲ್ ಪೀಸ್ ತಗೊಂಡ್ರೆ ನೂರ ಅರವತ್ತು ನೂರ ಎಪ್ಪತ್ತು ರೂಪಾಯಲ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ. ಮತ್ತೆ ತೌಸಂಡ್ಗೆ ಫೈವ್ ಇರುತ್ತೆ, ತೌಸಂಡ್ಗೆ ಸಿಕ್ಸ್ ಪ್ರೊವೈಡ್ ಮಾಡ್ತಾ ಇದೀವಿ. ಸೈಜಸ್ ಎಸ್ ಇಂದ four X L four X L ಕೂಡ ಅವೈಲಬಲ್ ಇದೆ, ಫೋರ್ ಎಕ್ಸ್ ಎಲ್ ವರೆಗೂ ಅವೈಲಬಲ್ ಇದೆ. ಮತ್ತೆ ಚಿಕ್ಕ ಮಕ್ಳಿಗೂ ಸಿಗ್ತಾ ಇದೆ. ಚಿಕ್ಕ ಮಕ್ಳಿಗಾದ್ರೆ ಸಾವಿರ ರೂಪಾಯಿಗೆ ಆರು ಪ್ರೊವೈಡ್ ಮಾಡ್ತಾ ಇದೀವಿ.
ಯಾವ್ಯಾವ ಕಂಪನಿ ನಿಮ್ಗೆ ಅಡಿದಾಸ್ ಇಂದ ಮಡಗಿದ್ದೀರಿ ಇದೆಲ್ಲ ಎಷ್ಟು?
ಅಡಿಡಾಸ್, ನೈಕಿ, ಪೂಮಾ ಎಲ್ಲ ಬ್ರ್ಯಾಂಡ್ ಎಲ್ಲ ಮಿಕ್ಸ್ ಬರುತ್ತೆ.
ಸಿಂಗಲ್ ತಗೊಳ್ಬೇಕಂದ್ರೆ ಎಷ್ಟಾಗುತ್ತೆ sir ಅದು?
Single one seventy one sixty ಆ ರೇಂಜಲ್ಲಿ ಸಿಗುತ್ತೆ.
ಮತ್ತೆ ಇದು ಬಲ್ಕಲ್ಲಿ ತಗೊಳ್ಬೇಕಂದ್ರೆ ಒಂದು ಆರು ತಗೊಳ್ಬೇಕಂದ್ರೆ ನೀವು ಎಷ್ಟು ಕಾಸ್ಟ್ ಮಡಗಿದ್ದೀರಿ?
ತೌಸಂಡ್ಗೆ ಫೈವ್ ಪ್ರೊವೈಡ್ ಮಾಡ್ತಾ ಇದೀವಿ.
ಇದು ಆಫರ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಬ್ರೋ?
ಆಫರ್ ಭಾನುವಾರದಿಂದ, ಭಾನುವಾರ ಇರುತ್ತೆ, ಭಾನುವಾರ ಒಂದಿನ ಇರುತ್ತೆ.
ಹಾಂ ಹಾಂ
ಹನ್ನೆರಡನೇ ತಾರೀಕು ಭಾನುವಾರ ಮಾತ್ರ ಇರುತ್ತೆ.
ಒಟ್ಟಾರೆಯಾಗಿ ಎಷ್ಟು ಸ್ಟಾಕ್ ಬಂದಿದೆ ನಿಮಗೆ ಈ ಜರ್ಕಿನ್ಗೆ ಇದು?
ಟೂ ತೌಸಂಡ್ ಪೀಸ್ ಬರ್ತಾ ಇದೆ, ಟೋಟಲ್ಲು ಟೂ ತೌಸಂಡ್ ಪೀಸ್ ಬರ್ತಾ ಇದೆ.
ಹಾಂ ಹಾಂ ಈಗ ಎಲ್ಲಿ ಈಗ ಆನ್ಲೈನಲ್ಲಿ ಏನಾದರೂ ಇದನ್ನು ಕೊಂಡ್ಕೊಳ್ಬೇಕಂದ್ರೆ?
ಬ್ರೋ ಆನ್ಲೈನ್ ಏನಿಲ್ಲ, ಮತ್ತೆ ಅಲ್ಲಿ ಆಫ್ಲೈನಲ್ಲಿ ಬಂದು ಶಾಪಿಂದ ಪರ್ಚೇಸ್ ಮಾಡ್ಬೋದು
ಹಾಂ, ಈಗಾಗಲೇ ನೀವು ಹತ್ತು ಶರ್ಟ್ಗಳು ಕೊಟ್ಟು ಸಾವಿರಕ್ಕೆ ಈ ಶಿಡ್ಲಘಟ್ಟದಲ್ಲಿ ಯಾರೂ ಕೊಡ್ದಿರೋ ಅಂತ ಆಫರ್ನ ಕೊಟ್ಟಿದ್ದೀರಿ. ಈಗ Chetan C M E fashion two point O ಅನ್ಬೋದಾ?
ಅನ್ಬೋದು.
ನೋಡಿ, ಆ್ಯಕ್ಚುಲಿ ಇವರು
ನಮ್ಮ ಇಂಟೆನ್ಷನ್ ಇಷ್ಟೇ, ಬಡವ್ರು ಹೆಲ್ಪ್ ಆಗಲಿ. ಮತ್ತೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಕೊಂತಾರೆ, ಅವ್ರಿಗೆ ಬಟ್ ಅಮೌಂಟ್ ಇರಲ್ಲ ತಗೊಳಕ್ಕೆ. ಮತ್ತೆ ನೂರ ಅರವತ್ತು ರೂಪಾಯಿ ಪ್ರೊವೈಡ್ ಮಾಡ್ತಾ ಇದೀವಿ, ಬೆಸ್ಟ್ ಕ್ವಾಲಿಟಿ ಎಲ್ಲ ಪ್ರೊವೈಡ್ ಮಾಡ್ತಾ ಇದೀವಿ. ಬಂದು ವಿಸಿಟ್ ಮಾಡಿ ಶಾಪ್ ಹತ್ರ.
ಹ್ಞೂ ಬ್ರೋ, ಈಗ ಒಂದು ಕಾಸ್ಟ್ ಮಿನಿಮಮ್ ಇದನ್ನು ಹೊರಗಡೆ ತಗೊಳ್ಬೇಕಂದ್ರೆ ನಿಮ್ಮಲ್ಲೇ ಆಫರ್ ಬಿಟ್ಟು ಎಷ್ಟಿರುತ್ತೆ? ಆಫರ್ ಇಲ್ಲ ಅಂದರೆ
ನಮ್ಮಲ್ಲೇ ಈಗ ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ಆ ರೇಂಜಲ್ಲಿ ಇರುತ್ತೆ, without offer ಇರುತ್ತೆ.
offer without offer, ಇದು ಆಫರ್ ಇರೋದು ಬಿಟ್ಟು
ಆಫರಲ್ಲೇ one sixty provide one sixty one seventy ರೇಂಜಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಏನು ಬ್ರೋ ಇದರದ್ದು ವಿಶೇಷತೆ ಏನು? ಈ ಜರ್ಕಿನ್ಗಳದ್ದು ಯಾವ ಕ್ವಾಲಿಟಿ ಯಾವ ಥರ ಇರುತ್ತೆ?
ಕ್ವಾಲಿಟಿ ಎ ಒನ್ ಕ್ವಾಲಿಟಿ ಇದೆ, ಬಂದು ಚೆಕ್ ಮಾಡಲಿ ಕಸ್ಟಮರ್ಸೇ, ಬಂದು ಚೆಕ್ ಮಾಡಲಿ ಕಸ್ಟಮರ್ ಚೆಕ್ ಮಾಡಿ ಬೇಕಾದ್ರೆ ತಗೊಂಡೋಗ್ಲಿ ಬೇಕಾದ್ರೆ.
ನೀವು ಹಾಂ ಫ್ಯಾಬ್ರಿಕ್ ಯಾವ ಥರ ಇದೆ ಇದು?
ಫ್ಯಾಬ್ರಿಕ್ ಫ್ಯಾಬ್ರಿಕ್ ಅಂತೂ ಚೆನ್ನಾಗಿದೆ ಬ್ರೋ.
ಹ್ಞೂ
ಕಲರು ಶಿಂಕ್ ಏನೇನಾಗಲಿ ರಿಟರ್ನ್ ತೊಗೊಂತೀವಿ ಬ್ರೋ, ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ತೊಗೊಂತೀವಿ
ಎಷ್ಟು ದಿನ ಗ್ಯಾರಂಟಿ ಇರುತ್ತೆ ಇದಕ್ಕೆ?
ಬ್ರೋ. ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ.
ಸೂಪರ್, ಒಂದು ವರ್ಷ ಗ್ಯಾರಂಟಿಯೊಂದಿಗೆ ಈ ಸಿ ಎಮ್ ವಿ ಫ್ಯಾಷನ್ನು ದಸರಾ ಮತ್ತು ದೀಪಾವಳಿಗೆ ವಿಶೇಷವಾದ ಆಫರ್ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದಾರೆ. ಕೇವಲ ನೂರ ಅರವತ್ತು ರೂಪಾಯಿಗೆ. ನಿಜವಾಗ್ಲೂ ನೂರ ಅರವತ್ತು ರೂಪಾಯಿಗೆ ಏನೂ ಸಿಗಲ್ಲ ಇವತ್ತು, ಏನು ಸಿಗಲ್ಲ ಅಂದರೆ ಸಿಗಲ್ಲ. ಒಂದು ಜರ್ಕಿನ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ hats off to your shop sir. ಯಾಕಂತ ಹೇಳಿದ್ರೆ ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ ನಿಜವಾಗ್ಲೂ ಈ ಒಂದು ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗೆ ಒಂದು ಜರ್ಕಿನ್ ಕೊಂಡ್ಕೊಳ್ಬೇಕಂದ್ರೆ ಐನೂರು ರೂಪಾಯಿ ಮಿನಿಮಮ್ ಬೇಕೇ ಬೇಕು.
ಹೌದು.
ಈ ಒಂದು ಸೀಸನ್ನಲ್ಲಂತೂ ಹೈಕ್ ಮಾಡಿಬಿಟ್ಟಿರ್ತಾರೆ ಎಲ್ಲ ಅಂಗಡಿಗಳವರು. ಬಿಸ್ನೆಸ್ಸು ಬಡವ್ರಿಗೆ ಹೆಲ್ಪ್ ಆಗಬೇಕು, ಮಧ್ಯಮ ವರ್ಗದವ್ರಿಗೆ ಹೆಲ್ಪ್ ಆಗಬೇಕು ಅನ್ನೋ ಒಂದು ಇಂಟೆನ್ಸಿಟಿಯಲ್ಲಿ ಸಿ ಎಮ್ ಇ ಫ್ಯಾಷನ್ನು ಈ ಆಫರನ್ನು ಕೊಡ್ತಾ ಇದ್ದಾರೆ. ಲಿಮಿಟೇಷನ್ ಆಫರ್ ಇರೋದ್ರಿಂದ, ಲಿಮಿಟೆಡ್ ಸ್ಟಾಕ್ ಇರೋದ್ರಿಂದ ಇಷ್ಟೊಂದು ಸಸ್ತಾಗಿ ಬಂದರೆ ಯಾರು ಬಿಡ್ತಾರೆ? ಫಸ್ಟ್ ಆಫ್ ಆಲ್ ಅದು ಬ್ರ್ಯಾಂಡು.
ಮತ್ತೆ ಭಾನುವಾರ ಎಂಟು ಗಂಟೆಯಿಂದ ನೈಟ್ ಏಳು ಗಂಟೆವರೆಗೂ ಪ್ರೊವೈಡ್ ಮಾಡ್ತೀವಿ.
ಹ್ಞೂ
ಎಲ್ಲರೂ ವಿಸಿಟ್ ಮಾಡಿ, ನಿಮ್ಮ ಸಪೋರ್ಟ್ ಇರಲಿ, ಈ ಥರ ಸಪೋರ್ಟ್ ಮಾಡ್ತಾ ಇರಿ.
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಬೇಕಂದ್ರೆ ನಂಬರ್ ಏನಿದೆ ಸರ್?
ಆ ನಂಬರ್ ಬಂದು seven eight triple nine one eight seven six three. ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ.
WhatsApp, mobile number ಎಲ್ಲ
WhatsApp ಮತ್ತು ಇನ್ಸ್ಟಾಗ್ರಾಮ್ I D ಬಂದು ಸಿ ಎಮ್ ಇ ಫ್ಯಾಷನ್ಸ್ ಅಂತ ಇರುತ್ತೆ. ಲೊಕೇಶನ್ ಬಂದು ಬಯೋದಲ್ಲಿ ಅಪ್ಡೇಟ್ ಮಾಡಿರ್ತೀನಿ.
ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಅಪ್ಡೇಟು ಸಿಗುತ್ತೆ ನಿಮಗೆ.
ಫೇಸ್ಬುಕ್ ಇದೆ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಇದೆ sir.
ಎಲ್ಲ C M E fashion ಅಂತ ಹೇಳಿದ್ರು.
C M E fashions ಅಂತ ಇದೆ
ಮತ್ತು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್ ಫೈನಲ್ ಆಗಿ ಎಲ್ಲ ಇಲ್ಲಿ ಬರ್ಬೇಕಂತ ಹೇಳಿದ್ರೆ ಗ್ರಾಹಕರಿಗೆ?
ಸರ್. ಎಲ್ಲರೂ ಬನ್ನಿ, ಚೆಕ್ ಮಾಡಿ ಬಟ್ಟೆನ. ವಿತ್ ಕ್ವಾಲಿಟಿ ಎಲ್ಲ ಪ್ರೊವೈಡ್ ಮಾಡ್ತಾ ಇದೀವಿ. ಯಾವ್ದು ಲೋ ಕ್ವಾಲಿಟಿ ಆ ಥರ ಇದ್ರೆ ನಾವು ಪ್ರೊವೈಡ್ ಮಾಡ್ತಾ ಇಲ್ಲ. ಕ್ವಾಲಿಟಿ ಎಲ್ಲ ಬೆಸ್ಟ್ ಕ್ವಾಲಿಟಿ ಎಲ್ಲ ಪ್ರೊವೈಡ್ ಮಾಡ್ತಾ ಇದೀವಿ. ಕ್ವಾಲಿಟಿ ಈ ಥರ ಪ್ರೊವೈಡ್ ಮಾಡ್ತಾ ಇದೀವಿ. ಜರ್ಕಿನ್ಸ್ ಎಲ್ಲ water proof, without water proof ಎಲ್ಲ ಇರುತ್ತೆ. ಕಲರ್ ಆಯ್ತು, ಶ್ರಿಂಕ್ ಆಯ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಇರುತ್ತೆ. ಈ ಪ್ರೈಸಲ್ಲಿ ಯಾರಿಗೂ ಕೊಡ್ತಾ ಇಲ್ಲ. ಇಡೀ ನಮ್ಮ ತಾಲೂಕಲ್ಲಿ ಯಾರು ಕೊಡ್ತಾ ಇಲ್ಲ ಈ ಪ್ರೈಸಲ್ಲಿ ಈ ಜರ್ಕಿನ್ಸ್ನ. ಸೈಜಸ್ ಅಪ್ ಟು ಎಸ್ ಇಂದ ಫೋರ್ ಎಕ್ಸ್ ಎಲ್ ವರೆಗೂ ಅವೈಲಬಲ್ ಇದೆ. ಮತ್ತೆ ಚಿಕ್ಕ ಮಕ್ಳಿಗೂ ಸಿಗ್ತಾ ಇದೆ. ಚಿಕ್ಕ ಮಕ್ಳಿಗೆ ಅಂದ್ರೆ ಹದಿನೈದು ವರ್ಷ ಮಕ್ಳಿಗೂ ಸಿಗ್ತಾ ಇದೆ. ಅವ್ರು ಸಾವಿರ ರೂಪಾಯಿಗೆ ಆರು ಪ್ರೊವೈಡ್ ಮಾಡ್ತಾ ಇದೀವಿ. ವಿಸಿಟ್ ಮಾಡಿ ಸಿ ಎಮ್ ಇ ಫ್ಯಾಷನ್ಗೆ.
ಒಟ್ಟಾರೆ ನಾವು ನಿಮಗೆ ಒಂದು ಸಾವಿರ ರೂಪಾಯಿಗೆ ನಿಮ್ಗೆ ಜರ್ಕಿನ್ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಐದರಿಂದ ಆರು ಜರ್ಕಿನ್ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಈ ಒಂದು ಗುಡ್ ಕಂಡೀಷನ್ ನೋಡ್ಬೋದು, ಫ್ಯಾಬ್ರಿಕ್ ಯಾವ ಥರ ಇದೆ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ನಾನು ಹೇಳಿದ್ರೆ ನಿಮಗೆ ಒಂದು ಐಡಿಯಾ ಬರಲ್ಲ. ನೀವೇ ಬಂದು ಇಲ್ಲಿ ಪರ್ಚೇಸ್ ಮಾಡಿ. ಪರ್ಚೇಸ್ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ ತೌಸಂಡ್ಗೆ ವರ್ತಬಲ್ ಇದೆಯಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ತೌಸಂಡ್ಗೆ ಸಿಕ್ಸ್ ಪ್ರೊವೈಡ್ ಮಾಡ್ತಾ ಇದ್ದಾರೆ ಕೇವಲ ಎರಡೇ ದಿವಸಕ್ಕೆ. ಬ್ರೋ ನಮಸ್ತೆ. ಈಗ ನಮ್ಮ ಕನ್ನಡ ಮೈತ್ರಿ ನ್ಯೂಸ್ ಅಲ್ಲಿಂದ ಏನಾದರೂ ಬಂದರೆ ಇಲ್ಲಿಗೆ ಅವ್ರಿಗೆ ಏನಾದರೂ ಆಫರ್ ಇದೆಯಾ?
ಇನ್ನ ಅವ್ರಿಗೆ ಅಮೌಂಟ್ ಕಮ್ಮಿ ಮಾಡ್ಕೊಡ್ತೀನಿ.
ಸೂಪರ್. ಆ್ಯಕ್ಚುಲಿ ಏನಾದರೂ
ಮತ್ತೆ ಇವ್ರದ್ದು ಮೈತ್ರಿ ನ್ಯೂಸ್ ಅಂತ ಚಾನೆಲ್ ಇದೆ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಯೂಟ್ಯೂಬ್ ಇದೆ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಗೆ ಹೆಂಗ್ ಸಪೋರ್ಟ್ ಮಾಡ್ತಿದ್ದೀರೋ ಇವ್ರಿಗೂ ಸಪೋರ್ಟ್ ಮಾಡಿ.
ತಾಜಾ ಸುದ್ದಿಗಳು ಕೊಡ್ತೀವಿ. ಹಾಗೆ ನಮ್ಮ ಜೊತೆಲಿರುವಂಥ ಸ್ನೇಹಿತರು ಈ ಥರ ಬಿಸ್ನೆಸ್ ಮಾಡಿದಾಗ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾವು ಸಮೇತ ಅವ್ರಿಗೆ ಪ್ರಮೋಷನ್ ಮಾಡೋದು ಒಂದು ನಿಟ್ಟಿನಲ್ಲಿ ಬಿಸ್ನೆಸ್ ಕ್ಲಿಕ್ ಆಗಲಿ, ಅವ್ರಿಗೆ ಸಿ ಎಮ್ ಇ ಫ್ಯಾಷನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಇನ್ನೂ ದೊಡ್ಡ ದೊಡ್ಡ ಅಂಗಡಿಗಳನ್ನ ಮಾಡಿ ಅವರು ಉತ್ತಮ ಜನರಿಗೆ ಸೇವೆ ಒದಗಿಸ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಆಲ್ the best ಹೇಳ್ತಾ ಇದ್ವಿ. All the best bro.
Thank you.